ಸುಧಾರಕರು, ಕರುನಾಡ ಸುಧಾರಕರು. ವಚನಾಪ್ರಿಯ ಮಹಾಬೋಧಕರು, ಕದನಾಪ್ರಿಯ ಮಹಾರಕ್ಷಕರು, ಬಹುಭಾಷಾ ಪ್ರಿಯ ಪೋಷಕರು, ಸೃಜನಾಪ್ರಿಯ ಕವಿಗಾಯಕರು, ಸಾಧಕರು, ನುಡಿನಾಯಕರು, ಸುಧಾರಕರು.
ಇವತ್ತಿನ ಕಾರ್ಯಕ್ರಮದಲ್ಲಿ ಕರ್ನಾಟಕದ 70 ವರ್ಷಗಳೇನಿದೆ ಅದನ್ನ ಮತ್ತೆ ಒಂದ್ಸತಿ ಮರುನೆನಪು ಮಾಡ್ಕೊಳ್ಳೋ ಹಾಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಾ. ಒಳ್ಳೇದಾಗ್ಲಿ ಎಲ್ರಿಗೂ. Thank you.
Ma'am, ನೀವು ನೋಡಿದ್ರಿ, ಕಾರ್ಯಕ್ರಮಕ್ಕೆ ಬಂದಿದ್ರಿ, ಕನ್ನಡ ಸುಧಾರಕರು ಕಾರ್ಯಕ್ರಮ ಹೇಗೆ ಅನ್ನಿಸ್ತು ನಿಮಗೆ?
ತುಂಬಾ ಚೆನ್ನಾಗಿತ್ತು. ಎಷ್ಟೋ ವಿಷಯಗಳನ್ನ ಸ್ಕೂಲ್ಗಳಲ್ಲಿ ಓದಿರ್ತೀವಿ, ಮರ್ತ್ಬಿಟ್ಟಿರ್ತೀವಿ. ಮತ್ತೆ ಆ ಪೆವಿಲಿಯನಲ್ಲಿ ವಾಕ್ ಮಾಡ್ತಾ ನಡ್ಕೊಂಡು ಹೋಗ್ತಾ ಹೋಗ್ತಾ ನಾನು ನನ್ನ ತಂದೆ ತಾಯಿ ಜೊತೆ ಹೇಳ್ತಾ ಇದ್ದೆ, ನೋಡಿ ಎಷ್ಟೊಳ್ಳೆ ಒಳ್ಳೊಳ್ಳೆ ವಿಚಾರಗಳು ನಾವು ಮರ್ತು ಹೋಗಿದ್ದೀವಿ. ನಮ್ಮ ನಮ್ಮ ಜಿಲ್ಲೆಯ ವಿಚಾರಗಳು, ಬೇರೆ ಬೇರೆ ಜಿಲ್ಲೆಯ ಸಾಮಾಜಿಕ ಸುಧಾರಕರ, ನಾಡಿನ ಸುಧಾರಕರ ಫೋಟೋಗಳು, ಅವರ ಡೀಟೈಲ್ಸ್ಗಳು, ನಾಡಿನ ಪ್ರಸಿದ್ಧ ಸಂಸ್ಥೆಗಳು ಎಲ್ಲವನ್ನು ಹಾಕಿರೋದು ಒಂದು ರೀತಿ ಕನ್ನಡಿಗರಾಗಿ ನಮ್ಮ ಕರ್ನಾಟಕ, ನಮ್ಮ ಕನ್ನಡ ನಾಡು ಎಷ್ಟೆಲ್ಲ ಸಂಪದ್ಭರಿತವಾಗಿದೆ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಅಂಥೇಳಿ ಸಾಕಷ್ಟು ಹೆಮ್ಮೆ ಅನಿಸುವಂಥ ಭಾವನೆಯನ್ನ ಈ ಕಾರ್ಯಕ್ರಮ ಮೂಡಿಸ್ತು. ಬದಲಾವಣೆ ಅಂತ ಅಂದಾಗ್ಲೆಲ್ಲ ನೆನಪಾಗೋದು ಎರಡು ಸಾಲು: ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ. ನಮ್ಮ ಕುವೆಂಪು ಅವ್ರು ಹೇಳಿರುವಂತಹ ಮತ್ತೊಂದು ಸಾಲು, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಓ ಬನ್ನಿ ವಿಜ್ಞಾನ ದೀವಿಗೆಯ ಹಚ್ಚ ಬನ್ನಿ ಅಂತ. ನನಗೆ ಕುವೆಂಪು ಅವರ ಆಶಯಗಳ ಕರ್ನಾಟಕ ಇದೆಯಲ್ಲ, ನಾವೆಲ್ಲರೂ ಕೂಡಿ ಬಾಳುವ, ನಾವೆಲ್ಲರೂ ಒಂದಾಗಿ ಇರುವಂಥ ಕರ್ನಾಟಕ. ಇವತ್ತೇನು ದ್ವೇಷ ರಾಜಕಾರಣದಿಂದ ನಮ್ಮಂಥ ರಾಜಕಾರಣಿಗಳೇ ದ್ವೇಷವನ್ನು ಬಿತ್ತುತ್ತಾ ಇದ್ದೀವಿ, ನಮ್ಮಂಥ ರಾಜಕಾರಣಿಗಳಿಂದ ಆ ದ್ವೇಷ ಮನಸ್ಸುಗಳಲ್ಲಿ ಉಳ್ಕೊಳ್ದೆ ಈ ಹಿಂದೆ ಕರ್ನಾಟಕ ಹೇಗೆ ಸರ್ವಜನಾಂಗದ ಶಾಂತಿಯ ತೋಟವಾಗಿತ್ತು, ಜಾತ್ಯತೀತ ನೆಲವಾಗಿತ್ತು, ಆ ನೆಲ ಯಾವಾಗಲೂ ಸದಾಕಾಲ ಇರಲಿ ಅಂತ ನಾನು ಎಲ್ಲ ದೇವರುಗಳಲ್ಲೂ ಕೂಡ ಪ್ರಾರ್ಥನೆ ಮಾಡ್ತಾ ಇರ್ತೀನಿ.